ಸರ್ ಯಾವ ಸರ್?
ಗೊತ್ತಿಲ್ಲ ಸರ್, ಪಾಪ.
ಸ್ಪಾಟಾ ಸರ್?
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದ್ದಾರಾ? ಅಯ್ಯೋ ಅಯ್ಯೋ. Gowdagere petrol Gowdagere petrol bunk ಮುಂದೆ ಆಗಿರೋದು. ಬೆಂಗಳೂರು ಕಡೆಯಿಂದ ಬಂದಿರೋರು ಕಾರು. ಐದು ಜನ, ಐದು ಜನನ ಉಳ್ಕೊಂಡ್ರಲ್ಲ. ಅಪ್ಪ ದೇವ್ರೆ. ಅಲ್ಲೊಬ್ರು ಓಕೆ, ಇವರೇ ಕಷ್ಟ ಇರೋದು. ಹಾಂ,
ಇದಾಗ್ಬಿಡುತ್ತೆ.
ಡ್ರಿಂಕ್ಸ್.
ನೀರ್ ಯಾವಾಗ ಕುಡಿಸ್ಬಾರ್ದು, ಕೂರಿಸ್ರಿ ಬೇಕಾದ್ರೆ.
ಅಲ್ಲೊಬ್ರು ಕಣ, ಅಲ್ಲೊಬ್ರು.
ಬೆಂಗಳೂರು ಮಂಗಳೂರು ಹೈವೇ ಚನ್ನರಾಯಪಟ್ಟಣ ತಾಲೂಕು ಗೌಡಗೆರೆ ಹತ್ರ ಬೆಂಗಳೂರಿಂದ ಬರ್ತಾ ಇದ್ದ ಕಾರು ವೇಗವಾಗಿ ಬಂದು ಕಾರು ಹುರುಳಿ ಭೀಕರ ಅಪಘಾತ ಆಗಿದೆ. ಐದು ಜನ ಕಾರಲ್ಲಿದ್ದವರು ಐದು ಜನಕ್ಕೂ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಇವರ ಸ್ಥಳ ವಿಳಾಸ ಇನ್ನೂ ತಿಳಿದು ಬಂದಿಲ್ಲ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿ ಬಂದ ಹಾಸನ ಜಿಲ್ಲೆ ಸಂಸದ ಶ್ರೇಯಸ್ ಪಾಟೀಲ್ ಹಾಗೂ ಎಂಎಲ್ಎ ಆದ ಬಾಲಕೃಷ್ಣ ಅವರು ವೀಕ್ಷಿಸಿ ಗಾಯಾಳುಗಳನ್ನ ನಗರದ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ರು. ಮತ್ತು ಇದೇ ಸಮಯದಲ್ಲಿ ನಂದೀಪುರ ಗ್ರಾಮದ ಯೋಗೇಶ್ವರ್ ಅವರ ಮಗನು ಕುರಿಯನ್ನ ಮೈ ತೊಳೆಯೋದಕ್ಕೆ ಹೋಗಿದ್ದ ಮಗ ಕಾಲು ಜಾರಿ ಕಟ್ಟೆಗೆ ಬಿದ್ದು ಸಾವನ್ನಪ್ಪಿದ ಘಟನೆಯಾಗಿದೆ. ಊರಿನ ಗ್ರಾಮಸ್ಥರ ದುಃಖ ಮುಗಿಲು ಮುಟ್ಟಿದೆ.
ವಿಡಿಯೋ ಮಾಡಿ ಕಳಿಸ್ತೀನಿ ಅವ್ರನ್ನ. ಮಂಜು.
ಅದು ಒಂದೇ ಅಪ್ ಸೈಡ್ ಬಂದು ಬಿದ್ದಿರೋದು. ಓವರ್ ಸ್ಪೀಡ್ ಅಪ್ ಸೈಡ್ ಅಂದ್ರೆ ಸೀದಾ ಬಂದ್ರೆ ಏನಾಯ್ತಲ್ಲ, ಪೈಂಟ್ ಹೊಡೆದು ಹೊಡೆದು ಬಂದಿಲ್ಲ.
ಮೂರ್ ಮನೆ ಇಕ್ಕ ಇವಾಗ ಏನ್ ಸ್ಪೀಡ ಬಂದವ್ರೆ. ಗೌಡಗೆರೆ ಪೆಟ್ರೋಲ್ ಬಂಕ್ ಮುಂದೆ ಇವಾಗ ಜಸ್ಟ್ ಆಗಿರೋದು ಐದು ಜನ. ಒಟ್ಟಿನಲ್ಲಿ ಒಂದು ಮೂರು ಜನ ಉಸಿರಾಡ್ತಾರೆ.